ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಎಲ್ ಸಾಲ್ವಡಾರ್ನ ಕೆರೋಲಿನಾ ರಾಮೋಸ್. ನನ್ನ ದೇವರೇ, ನಿಮ್ಮ ದೈವಿಕ ಅನುಗ್ರಹದಿಂದ ನನ್ನ ಜೀವನವನ್ನು ತುಂಬಿದ್ದಕ್ಕಾಗಿ ನಾನು ನನ್ನ ಕೃತಜ್ಞತೆಯನ್ನು ನಿಮಗೆ ವ್ಯಕ್ತಪಡಿಸಲು ಬಯಸುತ್ತೇನೆ. ಅಕ್ಟೋಬರ್ ಎರಡು ಸಾವಿರದ ಐದರಲ್ಲಿ ಎಲ್ ಸಾಲ್ವಡಾರ್ನಲ್ಲಿ ಭಗವದ್ ಧರ್ಮವನ್ನು ಪ್ರಚಾರ ಮಾಡಲು ಸಮಾರಂಭವನ್ನು ಆಯೋಜಿಸುತ್ತಾ ಮೊದಲ ಬಾರಿ ಭಗವದ್ ಧರ್ಮದ ಬಗ್ಗೆ ತಿಳಿದುಕೊಂಡೆ. ಎರಡು ಸಾವಿರದ ಆರರಲ್ಲಿ ನಾನು ಭಾರತಕ್ಕೆ ನನ್ನ ಮೊದಲ ಪ್ರವಾಸವನ್ನು ಮಾಡಿದೆ. ಆ ಅನುಭವ ನನ್ನಲ್ಲಿ ಆಳವಾದ ಪರಿವರ್ತನೆಗೆ ಕಾರಣವಾಯಿತು. ನಾನು ದುಃಖದಿಂದ ತುಂಬಿರುವುದಲ್ಲದೆ ತಾಯಿಯೊಂದಿಗಿನ ನನ್ನ ಬಾಂಧವ್ಯವು ಉತ್ತಮವಾಗಿರಲಿಲ್ಲ ಎನ್ನುವುದು ನನಗೆ ಅರಿವಾಯಿತು. ನನ್ನ ಎಲ್ಲ ಬಾಂಧವ್ಯಗಳಲ್ಲಿ ನನಗೆ ಘರ್ಷಣೆಗಳು, ಆರ್ಥಿಕ ಸಮಸ್ಯೆಗಳು, ಹೀಗೆ ಖಿನ್ನತೆಯಲ್ಲಿ ಮುಳುಗಿದ್ದ ನನ್ನ ಜೀವನವು ಅಸ್ತವ್ಯಸ್ತವಾಗಿತ್ತು. ಶ್ರೀ ಅಮ್ಮ ಭಗವಾನರ ದೈವಿಕ ಸನ್ನಿಧಿಯ ಮುಂದೆ ಇರುವುದರಿಂದ ನಾನು ಏನನ್ನು ಹೊತ್ತು ಸಾಗುತ್ತಿದ್ದೇನೆ ಎನ್ನುವುದನ್ನು ನೋಡಲು ನನಗೆ ಅವಕಾಶ ಮಾಡಿಕೊಟ್ಟಿತು. ನನ್ನಲ್ಲಿ ಒಟ್ಟು ಪರಿವರ್ತನೆಯನ್ನು ತಂದ ಅನೇಕ ಪ್ರಕ್ರಿಯೆಗಳಲ್ಲಿ ನಾನು ಭಾಗವಹಿಸಿದೆ. ನಾನು ನನ್ನ ಪ್ರೀತಿಯ ಭಾರತಕ್ಕೆ ಹಲವಾರು ಬಾರಿ ಪ್ರವಾಸ ಕೈಗೊಂಡಿದ್ದೇನೆ. ಸ್ವಲ್ಪ ಮಟ್ಟಿಗೆ ಅವರು ನನಗೆ ಬಹಳಷ್ಟು ನೋವನ್ನು ಉಂಟು ಮಾಡಿದ ಅನೇಕ ಹೊರೆಗಳನ್ನು ತೆಗೆದುಹಾಕಿದರು. ಈ ಸಂಪೂರ್ಣ ಪ್ರಯಾಣದಲ್ಲಿ ನನ್ನ ಬೆಂಬಲವಾಗಿದ್ದಿದ್ದು ಶ್ರೀ ಅಮ್ಮ ಭಗವಾನರ ಪ್ರೀತಿ ಮತ್ತು ಉಪಸ್ಥಿತಿ ಮಾತ್ರ. ಇದಕ್ಕಾಗಿ ನಾನು ನನ್ನ ಜೀವನದುದ್ದಕ್ಕೂ ಮತ್ತು ನನ್ನ ಕುಟುಂಬದಲ್ಲಿ ಕಂಡ ಅಸಂಖ್ಯಾತ ಪವಾಡಗಳಿಗೆ ನಾನು ತುಂಬ ಕೃತಜ್ಞಳಾಗಿದ್ದೇನೆ. ಪ್ರಸ್ತುತ ನಾನು ನನ್ನ ಸಂಗಾತಿ ಡಾಕ್ಟರ್ ಜುವಾನ್ ಜೋಸ್ ಅಲಾಸ್ ಅವರೊಂದಿಗೆ ಹತ್ತೊಂಬತ್ತು ವರ್ಷಗಳಿಂದ ಸಕ್ರಿಯವಾಗಿ ಭಗವದ್ ಧರ್ಮದಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ನಾವು ಎಲ್ ಸಾಲ್ವಡಾರ್ನಲ್ಲಿ ಒಂದು ಸುಂದರವಾದ ಸಮುದಾಯವನ್ನು ರಚಿಸಿದ್ದೇವೆ. ಇಂದು ನನ್ನ ತಾಯಿಯೊಂದಿಗೆ ಉತ್ತಮ ಬಾಂಧವ್ಯವನ್ನು ಆನಂದಿಸುವ ಪವಾಡವನ್ನು ನಾನು ಆನಂದಿಸುತ್ತೇನೆ. ಅವರ ಎಲ್ಲ ವೈದ್ಯಕೀಯ ಮತ್ತು ಔಷಧಿ ವೆಚ್ಚಗಳು ಬಹಳ ಕಡಿಮೆಯಾಗಿದೆ. ನಾನು ನನ್ನ ಹೃದಯಪೂರ್ವಕವಾಗಿ ನನ್ನ ತಾಯಿಯ ಸೇವೆ ಮಾಡಲು ಸಾಧ್ಯವಾಗಿದೆ. ನನ್ನ ಇಡೀ ಜೀವನವು ಒಂದು ಪವಾಡವಾಗಿದೆ, ಏಕೆಂದರೆ ಶ್ರೀ ಪರಂಜ್ಯೋತಿಯ ಶಕ್ತಿಯು ನನ್ನಲ್ಲಿ ಆಳವಾದ ಬದಲಾವಣೆಯನ್ನು ಮಾಡಿದೆ. ನಾನು ಜೂನ್ ಎರಡು ಸಾವಿರದ ಇಪ್ಪತ್ತೊಂದರಿಂದ ದೀಕ್ಷಾ ಯಜ್ಞದ ಸದಸ್ಯಳಾಗಿ ಭಾಗವಹಿಸುತ್ತಿರುವುದರಿಂದ ನನ್ನಲ್ಲಿ ಕೆಲವು ಸುಂದರವಾದ ಬದಲಾವಣೆಗಳನ್ನು ಅನುಭವಿಸಲು ಸಾಧ್ಯವಾಯಿತು. ನಾನು ಈಗ ಶ್ರೀ ಪರಂಜ್ಯೋತಿಯೊಂದಿಗೆ ಕೃತಜ್ಞತೆಯಿಂದ ಬದುಕುತ್ತಿದ್ದೇನೆ.